ಅತಿ ಹೆಚ್ಚು ಅಂಕವನ್ನು ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಜರಿರುವ ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯಗಳು. ಕಾರ್ಯಕ್ರಮದ ಮೊದಲಿಗೆ ಮಾಡಲಿದ್ದಾರೆ ನಮ್ಮ ಕಾಮರ್ಸ್ ವಿಭಾಗದ ವಿದ್ಯಾರ್ಥಿಗಳಾದಂತಹ ಸಿಂಚನಾ ಮತ್ತು ಭೂಮಿಕಾ.
ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ.
ಈ ಕಾರ್ಯಕ್ರಮದ ಸಂಸ್ಥಾಪಕರು ಹಾಗೂ ಪ್ರಾಂಶುಪಾಲರು ಆದಂತಹ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಯುತ ಶ್ರೀ ಪ್ರಸನ್ನ ಸರ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಉಪನ್ಯಾಸಕ ಮಿತ್ರರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಆತ್ಮೀಯವಾದ ಸ್ವಾಗತ. ಆದಂತಹ ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಸಾಧನೆಗೈದಂತಹ ವಿದ್ಯಾರ್ಥಿಗಳ ಪೋಷಕರು ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮ ತುಂಬು ಹೃದಯದ ಸ್ವಾಗತ. ಈ ಕಾರ್ಯಕ್ರಮಕ್ಕೆ ಗಿಡಕ್ಕೆ ನೀರೆರೆಯುವುದರ ಮೂಲಕ ಚಾಲನೆಯನ್ನ ನೀಡಬೇಕು ಅಂತ ಹೇಳಿ ಪ್ರಾಂಶುಪಾಲರು ಹಾಗೂ ಕಾರ್ಯದರ್ಶಿಗಳು ಉದ್ದೇಶಿಸಿ ನಮ್ಮ ಪ್ರಾಂಶುಪಾಲರು.
ವಿದ್ಯಾ ಮಂಜುನಾಥ್ರವರೇ ಹಾಗೂ ಈ ಸಭೆಗೆ ಆ, ಕೇಂದ್ರ ಬಿಂದು ಬಿಂದುವಾಗಿ ಆಗಮಿಸತಕ್ಕಂಥ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ ಹಾಗೂ ಪ್ರಿಯ ಪೋಷಕರೇ, ಆ, ನಿಮ್ಗಾಗಲೇ ತಿಳಿದಿರೋ ಹಾಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿ ಫಲಿತಾಂಶ ಆ, ಇತ್ತೀಚೆಗಷ್ಟೇ ಪ್ರಕಟ ಆಯಿತು. ಸೊ ಪ್ರಕಟ ಆದ ದಿನ ನೀವು ನೋಡಿದ್ದೀರಿ. ಸೊ ಈ ದಿನಕ್ಕೆ ನಾವು ಎಷ್ಟು ಕುತೂಹಲದಿಂದ, ಎಷ್ಟು ಕಾತುರತೆಯಿಂದ ನಾವು ಕಾಯ್ತಾ ಇದ್ವಿ, ಎಷ್ಟು ದಿನಗಳಿಂದ ನಾವು ಕ್ಷಣಗಣನೆ ಮಾಡ್ತಾ ಇದ್ವಿ ಅಂತ. ಸೊ ಖಂಡಿತವಾಗ್ಲೂ ಆ ಒಂದು ಸಂತೋಷ ಪಡೋಂಥ ದಿನ ಆ, ಬಂದೇ ಬಿಡ್ತು. ತುಂಬ ಖುಷಿಯಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ, ನಾವು ಪಟ್ಟಂಥ ಕಷ್ಟ ಎಲ್ಲೋ ಒಂದು ಕಡೆ ಸಾರ್ಥಕತೆ ನಮ್ಗಾಗಿದೆ ಅನ್ನೋದನ್ನ ಒಂದು ಮನೋಭಾವನೆ ನಮಗಿದೆ. ಯಾಕಂತ ಹೇಳಿದ್ರೆ, ನೂರ ಹತ್ತು ವಿದ್ಯಾರ್ಥಿಗಳ ಪರೀಕ್ಷೆ ಬರೆದಿರೋ ಪೈಕಿ ಸುಮಾರು ಮೂವತ್ತೈದು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದು, ಇನ್ನು ಅರವತ್ತೆಂಟು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದು, ಕೇವಲ ಏಳು ವಿದ್ಯಾರ್ಥಿಗಳಷ್ಟೇ ದ್ವಿತೀಯ ದರ್ಜೆಯಲ್ಲಿ ಉತ್ತೀರ್ಣರಾಗಿರ್ತಾರೆ. ಖಂಡಿತವಾಗ್ಲೂ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಫಲಿತಾಂಶ ನಮ್ಮ ಫಲಿತಾಂಶ ಹೆಚ್ಚು ಹೆಚ್ಚಿನಕ್ಕಿಂತ ಹೆಚ್ಚಾಗಿ ನಮ್ಮ ಉಪನ್ಯಾಸಕರ ಫಲಿತಾಂಶ ಅಂತ ಹೇಳೋದಕ್ಕೆ ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ, ಅವರು ಪಟ್ಟಂತ ಶ್ರಮ ಮತ್ತು ಆ ಒಂದು ದಿನ ಒಂದೊಂದು ದಿನನೂ ಕೂಡ ನೆನೆಸ್ಕೊಂಡ್ರೆ ನಿಜವಾಗ್ಲೂ ನಾವು ಕೂಡ ಇವತ್ತು ಈ ಸಾರ್ಥಕತೆ ಆಗಿದ್ದಕ್ಕೆ ನಾವೊಂದು ಪುಣ್ಯ ಅಂತ ಅನ್ಸುತ್ತೆ. ಯಾಕಂದ್ರೆ ಎಷ್ಟೋ ಟೀಕೆಗಳ ಎದುರಿಗೆ, ಎಷ್ಟೋ ಆ, ನೋವು ನಲಿವುಗಳ ಎದುರಿಗೆ ಇವತ್ತು ಆ ಸಂಸ್ಥೆಯಲ್ಲಿ ನೀವು ನೋಡಿದಿರಿ ಕಳೆದ ಬಾರಿ ಏನೆಲ್ಲ ಬದಲಾವಣೆಗಳಾಯ್ತು, ಏನೆಲ್ಲ ತೊಂದರೆಗಳಾಯ್ತು ಅಂತ. ಎಷ್ಟೋ ಜನ ಸಾಕಷ್ಟು ಸವಾಲುಗಳನ್ನ ಹಾಕೋಗಿದ್ರು. ಆ, ನಮ್ಮ ಸಂಸ್ಥೆಯಲ್ಲಿ ರಿಸಲ್ಟ್ ಫುಲ್ಲು ಸಂಪೂರ್ಣವಾಗಿ ನೆಲಕಚ್ಚುತ್ತೆ ಅಂತ. ಇವತ್ತು ಅವರು ಎದುರು ನೋಡುವಂತ ರಿಸಲ್ಟ್ ಅನ್ನ ಯಾವ ಮಟ್ಟಕ್ಕೆ ಕೊಟ್ಟಿದೀವಪ್ಪ ಅಂತ ಹೇಳಿದ್ರೆ ಮತ್ತೆ ಜೀವನದಲ್ಲಿ ಕೂಡ ಮರೆಯಬಾರ್ದು. ಆ ಲೆವೆಲಿಗೆ ನಾವು ಕಾಂಪಿಟೇಟಿವ್ ಲೆವೆಲ್ ಕೊಟ್ಟಿದೀವಿ. ನಿಜವಾಗ್ಲೂ ಕೂಡ ಬಹಳ ಹೆಮ್ಮೆ ಇದೆ. ಆ ಅಂಕಗಳು ಕೇವಲ ಬರೀ ಅಂಕಪಟ್ಟಿಗಳಲ್ಲಿ ಮಾತ್ರ ಆಗಿರುತ್ತೆ ಮಕ್ಕಳೇ. ಯಾವುದೋ ಒಂದು ಅಂಕ ಎರಡು ಅಂಕಗಳಿಂದ ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡೋದಿಲ್ಲ ಅಲ್ವಾ? ಯಾವುದೋ ಒಂದು ಅಂಕ, ಎರಡು ಅಂಕ, ಮೂರು ಅಂಕ, ನಾಲ್ಕು ಅಂಕ ಭವಿಷ್ಯಗಳು ನಿರ್ಧಾರ ಆಗಲ್ಲ. ನಮ್ಮ ನಿರ್ಧಾರ ಆಗ್ಬೇಕಾಗಿದ್ದು ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ನಾವು ನಮ್ಮ ಬದುಕನ್ನ ಸಾಗಿಸ್ತೀವಿ, ಯಾವ ರೀತಿಯಾಗಿ ನಾವು ಒಂದು ಸದೃಢತೆಯಿಂದ ನಮ್ಮ ಆತ್ಮಸ್ಥೈರ್ಯದಿಂದ ನಾವು ಜೀವನ ನಡೆಸ್ತೀವಿ, ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಒಂದು ಮುಂದಿನ ಭವಿಷ್ಯದಲ್ಲಿ ಎಷ್ಟು ಸದೃಢವಾಗಿ ನಿಂತ್ಕೋತೀವಿ, ನಮ್ಮ ಸಮಾಜಕ್ಕೆ ಮತ್ತೆ ನಮ್ಮ ತಂದೆ ತಾಯಿಗಳಿಗೆ ಹಾಗೂ ನಾವು ಕಲಿತಂತ ವಿದ್ಯಾ ಸಂಸ್ಥೆಗೆ ಎಷ್ಟು ಒಳ್ಳೆ ಹೆಸರು ಕೊಡ್ತೀವಿ ಅನ್ನೋದು ತುಂಬಾ ಇಲ್ಲಿ ಮ್ಯಾಟರ್ ಆಗುತ್ತೆ. ಸೊ ಅಂತ ಒಂದು ವ್ಯವಸ್ಥೆಯಲ್ಲಿ ನಮ್ಮೆಲ್ಲ ಈ ಆರು ಜನ ವಿದ್ಯಾರ್ಥಿಗಳು, ಏಳು ಜನ ಮಾ- ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ನಮ್ಮಲ್ಲಿ ಸುಮಾರು ಒಂಬತ್ತು ವರ್ಷಗಳಿಂದಲೂ ಕೂಡ ನಮ್ಮ ಸ್ಕಾಲರ್ಸ್ ಪಿಯು ಸಂಸ್ಥೆ ಅತ್ಯುತ್ತಮವಾದಂತಹ ಫಲಿತಾಂಶ ಕೊಡೋದ್ರಲ್ಲಿ ಇಡೀ ಕೇರ್ಪೇಟೆ ತಾಲೂಕಿಗೆ ನಂಬರ್ ಒನ್ ಸಂಸ್ಥೆಯಾಗಿ ಇವತ್ತು ಹೊರಹೊಮ್ಮಿದೆ. ಯಾಕಂತ ಹೇಳಿದ್ರೆ ಸುಮಾರು ಎರಡ್ ಸಾವಿರದ ಹದಿನೇಳರಿಂದ ನಾವು ಫಲಿತ ಫಲಿತಾಂಶದ ಒಂದು ಅಂಕಿಅಂಶಗಳನ್ನ ಪಡೆಯೋದು ಪಡೆಯೋ ಮುಖಾಂತರ ನಾವು ಇದುವರೆಗೂ ಕೂಡ ಸುಮಾರು ಎಂಟು ವರ್ಷಗಳ ಆ, ಒಂದು ವರ್ಷಗಳಲ್ಲಿ ಪ್ರತಿ ವರ್ಷವೂ ಕೂಡ ಉತ್ತಮ ಫಲಿತಾಂಶ ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ವರ್ಷ ನಾವು ಸಾಧನೆ ಮಾಡೋದು, ನಾವು ಏನು ಏಳು ವರ್ಷ ನಾವು ರಿಸಲ್ಟ್ ಕೊಟ್ಟಿದ್ದೀವಿ, ಅದಕ್ಕಿಂತ ಹೆಚ್ಚಿನದಾಗಿ ಈ ವರ್ಷ ರಿಸಲ್ಟ್ ಬಂದಿರೋದು ನನಗೆ ಬಹಳ ಪ್ರಾಮುಖ್ಯತೆ ಮತ್ತು ಬಹಳ ಹೆಮ್ಮೆ ಅನ್ಸಿದೆ. ಯಾಕಂತ ಹೇಳಿದ್ರೆ ಎಷ್ಟೋ ವಿದ್ಯಾರ್ಥಿಗಳನ್ನ ಯಾವ್ಯಾವ್ದು ರೂಪದಲ್ಲಿ ತಮ್ಮ ದಾರಿಯನ್ನು ತಪ್ಪಿಸಿ, ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿಗಳನ್ನ ಬೇರೆ ಬೇರೆ ದಿಕ್ಕುಗಳನ್ನ ತಪ್ಪಿಸಿ, ಅವರ ಬೇರೆ ಬೇರೆ ಆಲೋಚನೆಗಳಿಗೆ ಈಡು ಮಾಡಿ ನಮಗೆ ಉಳಿದಂತ ಅಳಿದ ಉಳಿದ ವಿದ್ಯಾರ್ಥಿಗಳನ್ನ ಬಿಟ್ಟು ಹೋಗಿ ಅಂತ ವಿದ್ಯಾರ್ಥಿಗಳಲ್ಲಿ ಇಷ್ಟು ಉತ್ತಮ ಗುಣಮಟ್ಟ ಫಲಿತಾಂಶ ಕೊಟ್ಟದ್ದು ಕೇರ್ಪೇಟೆ ಇತಿಹಾಸದಲ್ಲಿ ದಾಖಲೆ ಆಗುತ್ತೆ. ಯಾವುದೋ ಒಂದು ಅಂಕಗಳನ್ನ ಇಟ್ಕೊಂಡು ನಾವು ನಾವು ಟಾಪರು ಅಥವಾ ನಾವು ಎರಡನೇ ಸ್ಥಾನ, ನಾಲ್ಕನೇ ಸ್ಥಾನ ಅನ್ನೋದು ಮುಖ್ಯ ಆಗಲ್ಲ. ಉಳಿದಿರಂತ ವಿದ್ಯಾರ್ಥಿಗಳಲ್ಲಿ ನಾವು ಗಮನಿಸಿರ್ಬೋದು, ಈಗ ಇಡೀ ನಮ್ಮ ಕೇರ್ಪೇಟೆ ತಾಲೂಕಿನಲ್ಲಿ ಯಾವ್ದಾದ್ರು ವಿಜ್ಞಾನ ವಿಭಾಗದಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಗಣಿತ ವಿಚಾರದಲ್ಲಿ ಏನಾದ್ರು ಹೈಯೆಸ್ಟ್ ಮಾರ್ಕ್ಸ್ ಅಂದ್ರೆ ಅದು ಸ್ಕಾಲರ್ಸ್ ಪಿ ಯು ಕಾಲೇಜ್ ಸಂಸ್ಥೆ ಮಾತ್ರ. ಯಾಕಂದ್ರೆ ಚನ್ನರಾಯಪಟ್ಟಣ ತಾಲೂಕು ಮತ್ತೆ ಹಾಸನ ಜಿಲ್ಲೆ ಮತ್ತೆ ನಮ್ಮ ಟೋಟಲ್ ನಮ್ಮ ಕೇರ್ಪೇಟೆ ತಾಲೂಕಲ್ಲಿ ಪಿ ಸಿ ಎಂ ಬಿ ವಿಚಾರದಲ್ಲಿ ಫಿಸಿಕ್ಸ್ ಅನ್ನೋ ಸಬ್ಜೆಕ್ಟ್ ನೂರಕ್ಕೆ ನೂರು ಬಂದು ಬಂದಿರೋಂಥ ಏಕೈಕ ಕಾಲೇಜ್ ಅಂದ್ರೆ ಸ್ಕಾಲರ್ಸ್ ಕಾಲೇಜ್. ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಬಂದಿದೆ ನಿಜವಾಗ್ಲೂ. ಅದ್ರ ಜೊತೆಗೆ ಬರೀ ಫಿಸಿಕ್ಸ್ ಒಂದೇ ಅಂತ ಅಲ್ಲ, ಸಾಕಷ್ಟು ವಿದ್ಯಾರ್ಥಿಗಳೀಗ ಫಿಸಿಕ್ಸ್ ಅಲ್ಲಿ ಔಟ್ ಆಫ್ ಔಟು, ಆಮೇಲೆ ಮ್ಯಾಥಮೆಟಿಕ್ಸ್ ಅಲ್ಲಿ ನೂರಕ್ಕೆ ನೂರು ವಿದ್ಯಾರ್ಥಿಗಳು ಒಬ್ರು ತಗೊಂಡಿದ್ದಾರೆ. ಆಮೇಲೆ ಗಣಕ ವಿಜ್ಞಾನದಲ್ಲಿ ಎರಡು ವಿದ್ಯಾರ್ಥಿಗಳು ನೂರಕ್ಕೆ ನೂರು ತಗೊಂಡಿದ್ದಾರೆ. ಅದೇ ರೀತಿ ತೊಂಬತ್ತೊಂಬತ್ತು ತೊಂಬತ್ತೆಂಟು ಎಷ್ಟೋ ವಿದ್ಯಾರ್ಥಿಗಳು ತಗೊಂಡಿದ್ದಾರೆ. ಕಾರಣ ಇಷ್ಟೇ, ನಾವು ಪಟ್ಟಂತ ಒಂದು ಪರಿಶ್ರಮ, ನಾವು ಪಟ್ಟಂತ ಒಂದು ಕಷ್ಟ, ನಾವೇನು ಹಗಲು ರಾತ್ರಿ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಟೈಮಿಗೆ ಮತ್ತೆ ನಾವು ಸಮಯ ನಿಗದಿನೇ ಮಾಡಿಲ್ಲ ನಮ್ಮ ಕಾಲೇಜಿಗೆ. ಬೆಳಗ್ಗೆ ಐದು ಗಂಟೆ ಸ್ಟಾರ್ಟ್ ಆದ್ರೆ ಮತ್ತೆ ಕಾಲೇಜು ಇದಾಗ್ತಿದ್ದೇನೆ ನಾಳೆ ಬೆಳಗ್ಗೆ ಏಳು ಗಂಟೆ ಏಳುವರೆಗೆ. ಎಷ್ಟೋ ಜನ ಪೋಷಕರು ನಮ್ಮನ್ನ ಬೈಕೊಂಡಿರ್ಬೋದು, ಇಲ್ಲಿ ಏನಪ್ಪ ಈ ವೈನಿ ತಲೆ ಬುದ್ಧಿ ಇಲ್ವಾ, ಎಷ್ಟೊಂದೆಲ್ಲ ಯಾಕೆ ನಾವು ನಮ್ಮ ಇವ್ರು ಕಷ್ಟಪಡೋದ ಪಡೋದಲ್ಲ ನಮ್ಗೆ ಯಾಕೆ ಇದು ಗಳಿಸ್ತಾರೆ ಪಾಪ. ಅಂತ ಚಳಿಲೂ ಕೂಡ ಇವತ್ತು ಆ ನವೆಂಬರ್ ಡಿಸೆಂಬರ್ ಬಂತು ಅಂತ ಹೇಳಿದ್ರೆ ಬಹಳ ಅದು ಆ, ಇದು ಸ್ಪ್ರಿಂಗ್ ಸೀಸನ್, ವಿಂಟರ್ ಸೀಸನ್, ಅದು ಎಷ್ಟು ಚಳಿ ಇರುತ್ತಪ್ಪ ಅಂತ ಹೇಳಿದ್ರೆ ಹನ್ನೆರಡು ಗಂಟೆ ಒಂದ್ ಗಂಟೆ ರಾತ್ರಿ ತಲೆಗೆ ಮುಕ್ಳ ಕಟ್ಕೊ ಕಟ್ಕೊಬಂದು ಪಾಪ ನಮ್ಮ ಪೋಷಕರು ತಮ್ಮ ವಿದ್ಯಾರ್ಥಿಗಳಿಗೋಸ್ಕರ ತಮ್ಮ ಮಕ್ಕಳಿಗೋಸ್ಕರ ಶ್ರಮ ಪಟ್ಟಿದ್ದಾರೆ. ಹೆಚ್ಚಿನದಾಗಿ ಅವ್ರಿಗೂ ಕೂಡ ಒಂದು ಸ್ಪೆಷಲ್ ಧನ್ಯವಾದಗಳು ಮತ್ತು ಚಪ್ಪಾಳೆ ಮುಖಾಂತರ ನಾನು ನಿಜವಾಗ್ಲೂ ನಮ್ಮ ಸ್ಕಾಲರ್ಸ್ ಪಿಯು ಕಾಲೇಜಿನ ತಂಡದ ಪರಿವಾರ ಪ್ರತಿಯೊಬ್ಬ ಉಪನ್ಯಾಸಕರು ಕೂಡ ತಮ್ಮ ಎಷ್ಟು ಎಷ್ಟು ಎಲ್ಲಿಂದ ಬಂದಿದ್ದಾರೆ, ಒಬ್ಬೊಬ್ಬರು ನಾಗಮಂಗಲದಿಂದ ಬಂದಿದ್ದಾರೆ ಪಾಪ, ಇನ್ನೊಬ್ಬರು ಚಂದ್ರಪೇಟೆಯಿಂದ, ಇನ್ನೊಬ್ರು ಇಲ್ಲೇ ಬ- ಸುತ್ತಮುತ್ತ ಇದ್ದ ಅವರೆಲ್ಲ ಬಂದು ಇವತ್ತು ಹಗಲು ರಾತ್ರಿ ನಮ್ಮ ಕಾಲೇಜಿಗೆ ಮೂರ್ ದಿವಸ ನಾಲ್ಕು ದಿವಸ ಬೆಡ್ಶೀಟು ಹಾಸಿಗೆಗಳನ್ನು ಇಲ್ಲೇ ಹಾಕೊಂಡು ಅವರು ಮಲ ಮಕ್ಕಳಿಗೋಸ್ಕರ ಅಲ್ಲಿ ಮಲಗಿ ಇವತ್ತು ಅಷ್ಟು ತ್ಯಾಗ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು complete credit which goes to our Scholars team ಪರಿವಾರ. ಅದಕ್ಕೆ ಈಗಲೂ ನಮ್ಗೆ ಹೆಮ್ಮೆ ಇದೆ, ಯಾವುದೋ ಒಂದು ಎರಡು ಅಂಕಿಗಳಿಂದ ಯಾವುದೋ ಒಂದು ಒಬ್ಬ ವ್ಯಕ್ತಿಯ ಒಂದು ಅಸೆಸ್ಮೆಂಟ್ ಆಗಲ್ಲ, ಒಂದು ಸಂಸ್ಥೆ ಅಸೆಸ್ಮೆಂಟ್ ಆಗಲ್ಲ. ಇಲ್ಲಿ ಬರಬೇಕಾದ್ದು ಟೋಟಲ್ ನಂಬರ್ ಆಫ್ ಸ್ಟೂಡೆಂಟ್ ಬರ್ದಂತ ಪರೀಕ್ಷೆಗಳ ವಿದ್ಯಾರ್ಥಿಗಳು, ಆ ಟೋಟಲ್ ನಂಬರ್ ಆಫ್ ಬಂದಂತ ಪರೀಕ್ಷೆಗಳಲ್ಲಿ ಎಷ್ಟು ಜನ ಅತ್ಯುತ್ತಮವಾದಂತ ಫಲಿತಾಂಶ ಬಂದಿದೆ ಅಂತ. ನಮ್ಮಲ್ಲಿ ಐನೂರ ಎಂಬತ್ತು ಬಿಟ್ರೆ ಐನೂರ ಎಪ್ಪತ್ತಾರು, ಐನೂರ ಎಪ್ಪತ್ನಾಲ್ಕು, ಐನೂರ ಎಪ್ಪತ್ತೈದು ಅಂತ ನಾವು ಇಲ್ಲಿ ನಮ್ಮ ಸುಮಾರು ಅಂಕಗಳು ಬಂದಿದೆ. ಅದೇ ಕೆಲವೊಂದು ನಾವು ಇನ್ನೊಂದು ಸಂಸ್ಥೆ ಬಗ್ಗೆ ಮಾತಾಡಕ್ ಹೋಗಲ್ಲ, ಬೇರೆ ಎಕ್ಸ್ ವೈ ಝೆಡ್ ಕಾಲೇಜ್ಗಳಲ್ಲಿ ನಾವು ರಿಸಲ್ಟ್ ನ ಗಮನಿಸಿದ್ರೆ ಅಲ್ಲಿ ಐನೂರ ಎಂಬತ್ತೊಂದು ತಗೊಂಡ್ರೆ ಐನೂರ ಎಂಬತ್ತೈದು ತಗೊಂಡ್ರೆ ಇಲ್ಲಿ ಬರೋದೇ ಐನೂರ ಅರವತ್ತೊಂಬತ್ತು, ಐನೂರ ಎಪ್ಪತ್ತು ಈ ರೀತಿಯಾದಂಥ ಅಂಕಗಳು ಬಂದಿರೋಂಥದ್ದು. So total number of quality of education ನಾವು ಗ- ಗ- ಒಟ್ಟಾರೆ ಗ- ಗ- ಗಣನೆ ತಗೊಂಡ್ರೆ ನಮ್ಮ ಕಳೆದ ಏಳು ವರ್ಷ ಸಾಧನೆಗಿಂತ ಈ ವರ್ಷ ತುಂಬಾ ಅತ್ಯುತ್ತಮವಾದ ಸಾಧನೆ ಮಾಡಿದ್ವಿ. ಅದಕ್ಕೆ ನಿಜವಾಗ್ಲೂ ಬಹಳ ಖುಷಿ ಇದೆ. ನಮ್ಮೆಲ್ಲಾ ವಿದ್ಯಾರ್ಥಿಗಳು ಇವತ್ತು ನಮಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಈ ಸಂದರ್ಭದಲ್ಲಿ ಈ ಒಂದು ಟೈಮ್ ನಾವು ಮಾತಾಡ್ಬೇಕು, ಈ ಸಂದರ್ಭ ಈ ಸಮಯ ನಮ್ಗೆ ಎಷ್ಟು ನಮ್ಗೆ ಪ್ರಾಮುಖ್ಯತೆ ಇದೆ ಅಂತ ಹೇಳಿದ್ರೆ, ಎಷ್ಟೋ ಟೀಕೆಗಳ ಮಧ್ಯೆ ಎಷ್ಟೋ ಕೆಲ ಮಕ್ಕಳಿಗೆ ಕೆಲವೊಂದು ವಿಚಾರದಲ್ಲಿ ರಿಸಲ್ಟ್ ಬಂದಾಗ ಅವ್ರ ಮನಸ್ಸಿಗೆ ಬೇಜಾರಾಗಿರ್ಬೋದು. ಮಕ್ಕಳ ಒಂದಂತ ಹೇಳಿ ಕೇಳಿ, ಈ ಅಂಕಗಳು ನಿಮ್ಮ ಒಂದು ಫೈನಲ್ ಡೆಸ್ಟಿನೇಷನ್ ಅಲ್ಲ, ಅರ್ಥ ಆಗ್ತಿದೆಯಲ್ಲ? ನೀವು ಪ್ರಬುದ್ಧತೆಯಿಂದ ಸಾಧನೆ ಮಾಡೋದ್ರಿಂದ ಬಹಳಷ್ಟಿದೆ, ಆಯ್ತಾ? ಯಾವ ಒಂದು ಮಾರ್ಕ್ಸ್ ನಮ್ಗೆ ಎಲ್ಲ ಒಂದು ಮಾರ್ಕ್ಸ್ ಅಲ್ಲಿ ನಿಮಗೆ ಏನಾದ್ರು ಔಟ್ ಆಫ್ ಔಟ್ ಮಿಸ್ ಆಗಿರ್ಬೋದು, ಎರಡು ಮಾರ್ಕ್ಸ್ ಅಲ್ಲಿ ನೀವು ಸೆಂಟಮ್ ಮಾರ್ಕ್ಸ್ ಮಿಸ್ ಆಗಿರ್ಬೋದು, ಅದು ನಿಮ್ಗೆ ಅಂತಿಮವಾಗಲ್ಲ. ನಿಮ್ಮ ತಂದೆ ತಾಯಿ ಆಶೀರ್ವಾದ ಸದಾ ನಿಮ್ಮಲ್ಲಿ ಇರಲಿ. ನಮ್ಮ ಸಂಸ್ಥೆಯ ಒಂದು ಮತ್ತೆ ನಮ್ಮ ಒಂದು ಕಂಪ್ಲೀಟ್ ಉಪನ್ಯಾಸಕರ ಒಂದು ಸಹಕಾರ ಪ್ರೋತ್ಸಾಹ ಇದು ನಿರಂತರವಾಗಿರುತ್ತೆ, ಇದು ನಿಂತ ನೀರಾಗಲ್ಲ. ಸ್ಕಾಲರ್ಸ್ ಯಾವತ್ತಿದ್ರು ಕೂಡ ನಾವು ಯಾವ it's a brand ಅಂತ ಹೇಳ್ತೀವಿ. ಇದು ಬರೀ ಒಂದು ಇವತ್ತು ಒಂದು ಈ ಒಂದು ಫಲಿತಾಂಶಕ್ಕೆ ಮಾತ್ರ ನಾವು ಸೀಮಿತವಾಗಿಲ್ಲ. ಇನ್ನು ಮುಂದೊಂದು ದಿವಸ ಇಡೀ ಕೇರ್ಪೇಟೆ ಅಲ್ಲ, ಇಡೀ ಜಿಲ್ಲೆ ಅಲ್ಲ, ಇಡೀ ರಾಜ್ಯನ ತಿರುಗಿ ನೋಡುವಂತ ಫಲಿತಾಂಶ ನಾವು ಕೊಟ್ಟೇ ಕೊಡ್ತೀವಿ ಮತ್ತೆ ಅನ್ನೋದನ್ನ ಹೇಳೋದಕ್ಕೆ ಸಂಸ್ಥೆ ಅದಕ್ಕೆ ಅದಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಿರ್ತೀರಿ. ಅದೆಲ್ಲರೂ ಕೂಡ ಪೋಷಕರು ಇದೇ ರೀತಿ ನಮಗೆ ಏನು ನಮಗೆ ಸಹಕಾರ ಕೊಟ್ಟಿದ್ದೀರಿ, ನಮ್ಮ ಪೋಷಕರಾಗಿರ್ಬೋದು, ನಮ್ಮ ಉಪ ನಮ್ಮ ವಿದ್ಯಾರ್ಥಿಗಳಾಗಿರ್ಬೋದು, ಏನ್ ನಮಗೆ ಸಹಕಾರ ಕೊಟ್ಟಿದ್ದೀರಿ.
ಬರ್ತಿದ್ರಿ ಅಂತ ಹೇಳಿದೆ, ಬನ್ನಿ ಅಂದರು. ನಿಮ್ಮೆಲ್ರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ, ಮಹಾನಾಯಕರ ಒಂದು ಹುಟ್ಟು ಹಬ್ಬದ ದಿನದಂದು ನಾವಿವತ್ತು ಏನೆಲ್ಲ ನೀವೆಲ್ಲ ಸೇರಿದ್ದೀರಿ, ನನಗೆ ಭಾರಿ ಸಂತೋಷ ಆಗುತ್ತೆ. ಅಂಥ ಮಹಾನಾಯಕನ ನೆನ್ಕೊಂಡು ಅವರ ಸಾಧನೆ, ಅವರ ಜೀವನ ನಿಮ್ಗಳೆಲ್ರಿಗೂ ಆದರ್ಶ ಆಗಿರಲಿ, ಅದು ಪ್ರೇರಣೆ ಆಗಿರಲಿ. ಅವರ ಬಗ್ಗೆ ನೀವು ಸಾಕಷ್ಟು ಓದಿ, ಕೆಲವು ಮಾತುಗಳಿಂದ ಕೇಳಿದ್ರೆ ಆಗೋದಿಲ್ಲ, ಅವ್ರ ಬಗ್ಗೆ ದೊಡ್ಡ ಅಭ್ಯಾಸವನ್ನೇ ನೀವು ಮಾಡಬೇಕಾಗತ್ತೆ. ಅಂಥ ಸಹ ಮಹಾನ್ ಸಾಧಕರು ಅವರೆಲ್ಲ. ಅವರ ಒಂದು ಹುಟ್ಟಿದ ಹಬ್ಬದ ದಿನದಂದು ನೀವೆಲ್ಲ ಸೇರಿದ್ರಿ, ನನಗೆ ಸಂತೋಷ ಆಯಿತು. ಏನಾಗಿದೆ, ನಾನು ಸರ್ ಜೊತೆ ಪದೇ ಪದೇ ಹೇಳ್ತಿದ್ದೆ, ಇವರ ಶಾಲೆ ಬಗ್ಗೆ ನಮ್ಮ ನಾಗಣ್ಣವ್ರ ಜೊತೆ ಚರ್ಚೆ ಮಾಡಿದ್ವಿ. ನಮ್ಗೆ ಹೆಚ್ಚು ನೈತಿಕ ಬೆಂಬಲ ಕೊಟ್ಟವರು ನಮ್ಮ ನಾಗಣ್ಣ ಅವರು, ನಾಗರಾಜ್ ಅವರು. ಅವ್ರ ಮಗಳನ್ನ ಅಲ್ಲಿ ಅವ್ರು ಇನ್ನೊಂದು ಕಾಲೇಜಲ್ಲಿ ಸೇರಿಸಿದವರು ಅಲ್ಲಿಂದ ಇಲ್ಲಿಗೆ ತಗೊಂಡು ಬಂದರು. ದೊಡ್ಡ ಮಟ್ಟದ ಅಪಪ್ರಚಾರ ಈ ಶಾಲೆ ಬಗ್ಗೆ ನಡೀತು. ನನಗೆ ಒಂದು ಸಣ್ಣ ಒಂದು ಇದು ಜ್ಞಾಪಕ ಬರುತ್ತೆ, ಯಾವುದೋ ಒಂದು ಕೃತಜ್ಞ ಸಿಂಹ ಮತ್ತೆ ಬುದ್ಧಿವಂತ ಗುರು ಬೆಕ್ಕು, ಇವೆರಡುಗಳ ಒಂದು ಕತೆ ಜ್ಞಾಪಕ ಬರ್ತದೆ. ಒಂದು ಸಿಂಹ, ಅದು ಕಾಡಿನ ರಾಜ, ವಾಸ ಆಯಿತು. ನರಿ ಮಂತ್ರಿ ಅವನ ಸಲಹೆ ಕೇಳುತ್ತೆ, ನಾನು ಯಾರಂತ ಅವ್ರ ವಿದ್ಯೆ ಕೇಳಬೇಕಲ್ಲ, ಕಲಿಬೇಕು ಸ್ವಲ್ಪ ಅಂತ ಕೇಳ್ತದೆ. ಆಗ ನರಿ ಹೇಳುತ್ತೆ, ಇಂಥ ಬೆಕ್ಕಿದೆ, ಆ ಗುರು ಅದೇ ನಿನಗೆ ಸರಿಯಾದಂಥ ಗುರು ಆಗ್ಬೋದು, ಆ ಬೆಕ್ಕು ಹತ್ರ ನೀನು ಪಾಠ ಕೇಳು ಅಂತ ಹೇಳುತ್ತೆ. ಆ ಎಲ್ಲ ರೀತಿಯ ವಿದ್ಯೆಗಳನ್ನ ಬೆಕ್ಕು ಹೇಳ್ಕೊಡುತ್ತೆ. ಫುಲ್ ಪ್ರಾವೀಣ್ಯ ಆಗ್ಬಿಡ್ತದೆ ಆ ಒಂದು ಕೃತಜ್ಞ ಸಿಂಹ. ಯಾವುದೂ ಉಳಿದಿಲ್ಲ ನಾನು ಕಲಿಯೋದಕ್ಕೆ, ನನ್ನನ್ನು ಮೀರಿಸೋರು ಈ ಕಾಡಿನಲ್ಲಿ ನಿಜವಾದ ರಾಜ ನಾನು, ನನ್ನನ್ನು ಯಾರು ಏನು ಮಾಡೋಕ್ಕಾಗಲ್ಲ ಅಂತೇಳಿ ಕೊನೆಗೆ ಆ ಮೊದಲೇ ಕೃತಜ್ಞ ಬೆಕ್ಕು ಆ ಒಂದು ಕೃತಜ್ಞ ಸಿಂಹ ಬೆಕ್ಕನ್ನು ಕೊಲ್ಲೋದಕ್ಕೆ ಹೋಗ್ತದೆ. ಆದರೆ ಆ ಬೆಕ್ಕು ಏನು ಮಾಡಿರುತ್ತೆ, ಎಲ್ಲ ವಿದ್ಯೆಯನ್ನು ಹೇಳ್ಕೊಟ್ಟಿದ್ದು ಕೊನೆಯಲ್ಲಿ ಮರ ಹತ್ತ ವಿದ್ಯೆಯನ್ನು ಸಿಂಹ ಕೇಳಿರೋದಿಲ್ಲ. ಮರವನ್ನು ಹತ್ತಿ ಬಚಾವ್ ಆಗ್ಬಿಡುತ್ತೆ. ಹೇಳುತ್ತೆ, ನೋಡಪ್ಪ ನಾನು ಮರ ಹತ್ತಿ ನನ್ನ ಜೀವನ ಉಳಿಸ್ಕೊಂಡೆ, ನಿನ್ಗೆ ಏನೆಲ್ಲ ಹೇಳ್ಕೊಡ್ಬೇಕಿತ್ತು ಅದನ್ನು ಹೇಳ್ಕೊಟ್ಟಿದ್ದೀನಿ, ನಂದು ಡಿಫೆನ್ಸಿವ್ ಆಗಿ ಏನು ಇಟ್ಕೋಬೇಕು ಇಟ್ಕೊಂಡೆ, ಎಕ್ಸೆಲ್ ಥರ ಬೆಳೀರಿ ಅಲ್ವಾ, ಅದು ಬಿಟ್ಟು ಅಪಪ್ರಚಾರದಲ್ಲಿ ತೊಡಗಿದ್ದಾರೆ. ಸಂಕಟ ಆಗುತ್ತೆ ಪಾಪ, ದೊಡ್ಡ ಮಟ್ಟದ ಹತ್ತು ಸಾವಿರ ಸಂಬಳಕ್ಕೆ ಕೈ ಮುಟ್ಕೊಂಡು ಬಂದು ನಿಂತ್ಕೊಂಡು ಕೊಡ್ತಾರೆ. ದೊಡ್ಡ ಮಟ್ಟದ ಅಪ ಅಪಪ್ರಚಾರ ಅಂದರೆ ನಾವು ಎಲ್ಲೇ ಹೋಗ್ಲಿ ಯಾರು ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡಲ್ಲ, ಎಲ್ಲ ನೆಗೆಟಿವ್ ಆಗಿ. ಶ್ರಮ ಮತ್ತು ಏನಿದೆ ಸ್ಕಾಲರ್ಸ್ ಟೀಮ್ ಇದೆ, ಇವರೆಲ್ಲ ಕೂಡ ಅದಕ್ಕೆ ಒಂದು ಅಭಿನಂದನೆಗೆ ಭಾಜನರು. ಅವರು ಏನು ಅಪಪ್ರಚಾರ ಮಾಡಿದ್ದಾರೆ, ಅಪಪ್ರಚಾರ ಏನೂ ಅಲ್ಲ, ಯಾವತ್ತಿದ್ರೂ ಗುರುಸ್ಥಾನದಲ್ಲೇ ಇದ್ರಿ ನೀವು. ಅವರೆಲ್ಲ ಕೃತಜ್ಞ ಶಿಷ್ಯಂದಿರು, ಅವರು ನಿಮ್ಮ ಎಲ್ಲ ವಿದ್ಯೆಯನ್ನು ಕಲ್ತ್ಕೊಳ್ಳೋಕ್ಕಾಗೋದಿಲ್ಲ, ನಿಮ್ಮ ವಿದ್ಯೆ ಏನಿದೆ ಆ ವಿದ್ಯೆ ನಿಮ್ಮಲ್ಲೇ ಇರುತ್ತೆ, ಇಂಥ ಮಕ್ಕಳುಗಳಿಗೆ ದಾರಿ ಎರಿತೀರಿ ಅಂತ ಹೇಳ್ತಾ ನಾನು ಹೆಚ್ಚು ಮಾತಾಡೋದಿಲ್ಲ. ನಿಮ್ಮೆಲ್ಲರ ಈ ಒಂದು ಯಶಸ್ಸಿಗೆ ಏನು ಈ ಟೀಮ್ ಕಾರಣ ಆಗಿದೆ, ಇದು ಮುಂದೆ ಮತ್ತೆ ಮುಂದುವರಿತಾ ಇರ್ತದೆ. ನಿಮ್ಮೆಲ್ಲರಿಗೂ ನಾನು ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಿಮ್ಮ ಒಂದು ಸಹಕಾರ ಮುಂದೆನೂ ಹೀಗೆ ಇರಲಿ, ನಾವೆಲ್ಲ ಸದಾ ಅವ್ರ ಜೊತೆ ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ನಾಗರಾಜ್.
ಕೂಡ ವಿದ್ಯೆಯನ್ನು ಕಲಿಸ್ತಕ್ಕಂಥ ರೀತಿ ಇದೆಯಲ್ಲ, ಅದು ಎಲ್ಲ ಕಡೆನೂ ಕಾಮನ್ ಆಗಿರುತ್ತೆ. ಆದರೆ ಇಲ್ಲಿ ಈ ಕಾಲೇಜಲ್ಲಿ ಏನಪ್ಪ ಅಂದರೆ, ಮಗು ಒಂದು ದಿನ ಮಿಸ್ ಆದರೂ ಕೂಡ, ಅಂದರೆ ವಿಶೇಷ ತರಗತಿ ಇರ್ಬೋದು, ಕ್ಲಾಸ್ ಇರ್ಬೋದು, ಪ್ರತಿಯೊಂದು ಸ್ಟೂಡೆಂಟು ಗಮನ ಹರಿಸಿ ಪ್ರತಿಯೊಬ್ಬರು ಲೆಕ್ಚರರು ಕೂಡ ಯಾವ ಮಗು ಯಾವ ಮಟ್ಟದಲ್ಲಿದೆ, ಹೇಗೆ ಕಲಿಸ್ಬೇಕು ಅಂತಕ್ಕಂಥದ್ದನ್ನ ಅವರು ಎಕ್ಸಾಮ್ ಸ್ಟಾರ್ಟು ಒಂದು ನಾಲ್ಕು ತಿಂಗಳು ಆಯ್ತಿದ್ದಂಗೆ ಮುಗಿ ಸಿಲೆಬಸ್ ಮುಗಿದಿರುತ್ತೆ. ಆಮೇಲೆ ಬರೀ ಸ್ಟೂಡೆಂಟಿಗೆ ಮಾತ್ರ ಕೆಲಸ ಇರಲ್ಲ, ಮನೆಯಲ್ಲಿ ಪೇರೆಂಟ್ಸ್ಗೂ ಕೆಲಸ ಇರುತ್ತೆ, ಕರ್ಕೊಬರ್ಬೇಕು, ಕರ್ಕೊ ಹೋಗ್ಬೇಕು. ಕಾಲೇಜಲ್ಲಿ ಮ್ಯಾನೇಜ್ಮೆಂಟ್ನವ್ರಿಗಂತೂ ಕೇಳಂಗೆ ಇಲ್ಲ. ಬೆಳಗ್ಗೆ ಯಾರು ಕಾಲೇಜ್ ಕ್ಲಾಸ್ ಅಲಾಟ್ ಆಯಿತು, ಕ್ಲಾಸ್ ಯಾವ್ದು ನಡೀತು, ರಾತ್ರಿ ವಿಶೇಷ ತರಗತಿ ಯಾವ್ದು ನಡೀತು, ಮತ್ತು ಅವ್ರು ಬರದೇ ಹೋದಾಗ ಹೆಂಗೆ ಆಲ್ಟ್ರ್ ಮಾಡಬೇಕು, ಸದಾ ಇದೇ ಇದರಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಥರ ಮ್ಯಾನೇಜ್ಮೆಂಟ್ ವರ್ಕ್ ಮಾಡಿದೆ. ಅದಕ್ಕೆ ಸಹಕಾರವಾಗಿ ವಿದ್ಯಾರ್ಥಿಗಳು ಇಷ್ಟಪಟ್ಟು ಕಲಿತ್ರೆ ನಾಲ್ಕು ವಿಧದಿಂದ ಸ್ಟೂಡೆಂಟಲ್ಲಿ ಇಂಟ್ರೆಸ್ಟ್ ಇರಬೇಕು, ಪೇರೆಂಟ್ಸು ಅದಕ್ಕೆ ಸಪೋರ್ಟ್ ಮಾಡಬೇಕು, ಮನೆಯಲ್ಲಿ ವಾತಾವರಣ ಇರ ಇರಬೇಕು, ಕ್ಲಾಸಲ್ಲಂತೂ ಅವ್ರಿಗೆ ವಾತಾವರಣ ಇರುತ್ತೆ. ಈ ನಾಲ್ಕು ದಿಕ್ಕಲ್ಲೂ ಕೂಡ ವಿದ್ಯಾರ್ಥಿಗಳನ್ನು ಕಾನ್ಸಂಟ್ರೇಷನ್ ಮಾಡಿ, ಅದರಲ್ಲೂ ಈ ವರ್ಷದ ಒಂದು ಚಾಲೆಂಜು, ಅವರು ಸದಾ ಇಷ್ಟು ನಮ್ಮಲ್ಲಿ ಮಕ್ಕಳು ನಮ್ಮ ಜೊತೆ ಸ್ವಲ್ಪ ಚರ್ಚೆ ಮಾಡೋರು, ಸ್ವಲ್ಪ ಮಕ್ಕಳೆಲ್ಲ ಕಡಿಮೆ ಆಗೋಯಿತು, ಆಮೇಲೆ ಸ್ಟ್ರೆಂತ್ ಕಡಿಮೆ ಇದೆ, ಆಮೇಲೆ ಮಕ್ಕಳಲ್ಲಿ ಒಂದು ಕಲಿತಕ್ಕಂಥ ಆಸಕ್ತಿಯನ್ನು ಮೋಟಿವೇಶನ್ ಮಾಡಿ ನಿಮ್ಮನ್ನು ಈ ಸರಿ ರಿಸಲ್ಟಲ್ಲಿ ಮೊದಲೇ ಹೇಳಿದ್ದಾರೆ ಅವರು, ಭಾಳ ಶ್ರಮವಹಿಸಿ ನಿಮ್ಮನ್ನು ಒಂದೀಗ ಕೆಲವು ಸೈನ್ಸಲ್ಲಿ ಒಂದು ಮೂರು ನಾಲ್ಕು ಮಾರ್ಕ್ಸು ತಾಲೂಕು ಮಟ್ಟದಲ್ಲಿ ಏನೋ ಒಂದು ಸ್ವಲ್ಪ ವೇರಿಯೇಷನ್ ಇರ್ಬೋದು, ಅದು ಬಿಟ್ಟರೆ ಮಕ್ಕಳು ಅವರಷ್ಟೇ ಎಫರ್ಟ್ ಹಾಕ್ಸಿದ್ದಾರೆ. ಬೇರೆ ಕಾಲೇಜ್ಗೆ, ನಾನು ಕಾಲೇಜ್ಗಳ ಹೆಸರು ಹೇಳಬೇಡಿ, ಅವರು ಒಂದು ಮೂರು ಮಾರ್ಕ್ಸ್ ಜಾಸ್ತಿ ಇದ್ದರೆ ಅದಕ್ಕಿಂತ ಒಂದು ಮೂರು ಮಾರ್ಕ್ಸ್ ಕಡಿಮೆ ಇರೋದು ಅಷ್ಟೇ. ಅದು ಬಿಟ್ಟರೆ ಇದಲ್ಲ. ನಿಮ್ಮ ನೀಟು ಸಿ ಇ ಟಿನಲ್ಲಾದರೆ ನೀವು ಎಮ್ ಬಿ ಬಿ ಎಸ್ಗೋ ಅಥವಾ ಬೇರೆ ಇದಕ್ಕೂ ನೀವು ಸೆಲೆಕ್ಷನ್ ಆಗುವಾಗ ನಿಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಒಂದು ಒಳ್ಳೆಯ ರಿಸಲ್ಟನ್ನು ಈ ಬಾರಿ ನಾನು ಅವರು ಕಾಮರ್ಸ್ ಇರ್ಬೋದು ಅಥವಾ ಸೈನ್ಸ್ ಇರ್ಬೋದು ಒಳ್ಳೆಯ ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡಿದ್ದಾರೆ. ಅದೇ ರೀತಿ ಈಗ ಮಕ್ಕಳಾದರೆ ಸಿ ಇ ಟಿಗೂ ಕೂಡ ನಿಮ್ಮನ್ನು ಪ್ರಿಪೇರ್ ಮಾಡ್ತಾಯಿದ್ದಾರೆ. ಹಾಗಾಗಿ ಒಂದು ಒಳ್ಳೆಯ ರಿಸಲ್ಟ್ನ ಕೊಟ್ಟಿದ್ದಾರೆ ಅಂತ ನಾನು ಒಬ್ಬ ಪೋಷಕನಾಗಿ ನನ್ನ ಅಭಿಪ್ರಾಯವನ್ನು ಹಂಚ್ಕೋತೀನಿ. ಸದಾ ಇದೇ ರೀತಿ ಮುಂದಿನ ವರ್ಷಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಇನ್ನೂ ರಿಸಲ್ಟು ಡಿಸ್ಟಿಕ್ ಲೆವೆಲ್ ಬರಲಿ ಅಂತ ನಾನು ಬಯಸ್ತೇನೆ.
ಅವರು ಕೂಡ.
ತನಕನೂ ಪಾಠ ಮಾಡಿ ನಾವೆಲ್ಲ ಪೋಷಕರೆಲ್ಲ ಚಳಿಯಲ್ಲಿ ನಡಿಕೊಂಡು ಕರ್ಕೊಂಬಂದು ಮಕ್ಕಳನ್ನೆಲ್ಲ ಭಾರಿ ಶ್ರಮ ಪಟ್ಟು ಆ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಿ ಇವತ್ತು ಕೆ ಆರ್ ಪೇಟೆ ತಾಲೂಕಿನಲ್ಲಿ ಟಾಪರ್ನಲ್ಲಿದೆ. ಬೇರೆ ಯಾವ ಕಾಲೇಜೆಲ್ಲ ಟಾಪರ್ನಲ್ಲಿ ಇರಲಿ, ಒಟ್ಟಾರೆ ನಮ್ಮ ನಮ್ಮ ಮಕ್ಕಳ ಬಗ್ಗೆ ಹೇಳೋದಾದರೆ ಈ ಕಾಲೇಜು ಟಾಪರ್ನಲ್ಲಿದೆ. ಇನ್ನು ಮುಂದಕ್ಕೂ ಇದೇ ಥರ ಟಾಪರ್ ಬರಲಿ ಅಂತ ನಾನು ಇನ್ನು ಮುಂದೆನೂ ಇದೇ ಥರ ಈ ಕಾಲೇಜು ಟಾಪರ್ ಬರಲಿ ಅಂತೇಳಿ ನನ್ನ ಒಂದು ಎರಡು ಮಾತನ್ನ.
ತಾಲೂಕಿನಾದ್ಯಂತ ಹಾಗೂ ಜಿಲ್ಲೆಯಾದ್ಯಂತ ಸ್ಟೇಟ್ಗಂತೂ ಹೋಗಲಿ, ಒಳ್ಳೆ ರಿಸಲ್ಟ್ ಬರಲಿ. ಎಲ್ಲ ಉಪನ್ಯಾಸಕರುಗಳೆಲ್ಲ ಚೆನ್ನಾಗಿ ಪಾಠ ಮಾಡಿದ್ದಾರೆ, ಚೆನ್ನಾಗಿ ಕೇರ್ ತೊಗೊಂಡಿದ್ದಾರೆ ಎಲ್ಲರೂ. ಹಂಗಾಗಿ ಎಲ್ಲರಿಗೂ ಧನ್ಯವಾದಗಳು.
ಇಪ್ಪತ್ತೈದನೇ ವನ್ನ ಕೊಟ್ಟಿದ್ದೀವಿ. ಬಹುಶಃ ಈ ತಾಲೂಕು ಮಾತ್ರ ಕೊಟ್ಟಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಕೂಡ ಜಿಲ್ಲೆ ಅಥವಾ ರಾಜ್ಯ ಮಟ್ಟಕ್ಕೆ ಕೊಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಿ ಕೆಲಸಗಳನ್ನು ಮಾಡಿದ ಮೇಲೆ ಹೆಚ್ಚಿನ ಮಾತುಗಳನ್ನು ನಾವು ನೀವೆಲ್ಲ ಆಡೋಣ ಅಂತ ಹೇಳ್ತಾ, ನಾನು ಬಂದಿರತಕ್ಕಂಥ ಪೋಷಕರಿಗೆ, ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ನಿಜವಾಗ್ಲೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೈ ಹಿಂದ್.
ಹೀಗೆ ಸಾಧನೆಗೈದಂತಹ ವಿದ್ಯಾರ್ಥಿಗಳು ಅವರ ಅನಿಸಿಕೆಗಳನ್ನ ಹಂಚಿಕೊಳ್ಳಬೇಕು.
ಸರ್ ಒಂದು ಅಪ್ರೋಚ್ ಮಾಡಿದ್ರು, ಫಿಸಿಕ್ಸ್ ಟೀಚರ್ ಆಗಿ ನೀವು ಬರಬೇಕು ನಮ್ಮ ಕಾಲೇಜಿಗೆ ಅಂತ. ನಾನು ಆ್ಯಕ್ಚುಲಿ ನಿಮಗೆ ಗೊತ್ತಿರೋ ಥರನೇ ಇಲ್ಲೇ ಕೆ ಆರ್ ಪೇಟೆಯಲ್ಲಿದ್ದೆ, ಕೆ ಆರ್ ಪೇಟೆಗೆ ಹೊಸಬ. And also I going to prove myself in some colleges. So ಅದನ್ನು ಪ್ರೂವ್ ಮಾಡೋದಕ್ಕೆ ಮೊದಲನೇದಾಗಿ ಅವ- ಅವಕಾಶ ಕೊಟ್ಟಂಥ ಮಂಜುನಾಥ್ ಸರ್ಗೆ ನಾನು. ಆ್ಯಂಡ್ ಇನ್ನೊಂದು, ಓವರ್ ಆಲ್ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ಅದ್ರ ಬಗ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿದೆ, ಅದೆಲ್ಲ ಡಿಸ್ಕಸ್ ಮಾಡೋದು ಬೇಡ. So purposefully I am going to talking about my subject. So I am very proud to say, ಇಡೀ ಡಿಸ್ಟಿಕಲ್ಲಿ only two colleges will take hundred out of hundred in physics. ಅದರಲ್ಲಿ ನಮ್ಮ ಕಾಲೇಜು ಒಂದು ಕೂಡ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಕಂಪ್ಲೀಟ್ ಕ್ರೆಡಿಟು ಬಂದು ಸ್ಟೂಡೆಂಟ್ಸಿಗೆ ಸೇರಬೇಕು, ಅದರಲ್ಲಿ ಎಸ್ಪೆಷಲಿ ಶ್ರೇಯಸ್ಗೆ ಸೇರಬೇಕು. Three marks four marks variation ಆಯಿತು ಅಂತ, ಬಟ್ ನಮ್ಮ ಮಕ್ಕಳು ಆ ಮಕ್ಕಳಿಗಿಂತ ತುಂಬ ಡಿಸರ್ವಿಂಗ್ ಮಕ್ಕಳು. ಬಟ್ ಅವ್ರು ಬಂದಿರೋ ರಿಸಲ್ಟ್ ಕಡಿಮೆ ಆಗಿದೆ ಅಷ್ಟೇ, but they are very deserve for by taking more than five ninety marks. ಅದು ಮಿಸ್ ಆಗಿದೆ. ಬಟ್ ಆ ಮಿಸ್ ಆಗಿರೋ ಮಾರ್ಕ್ಸನ್ನು ನಾವು ಈ ವರ್ಷ ಕಷ್ಟಪಟ್ಟು ಸ್ಟೇಟ್ ಲೆವೆಲಲ್ಲಿ ಸ್ಟೇಟ್ ಲೆವೆಲ್ಲಿ ಇವನ್ ಕಾಂಪಿಟೇಟಿವಲ್ಲೂ ಕೂಡ ಕಾಂಪಿಟೇಷನ್ ಕೊಡೋದಕ್ಕೆ, ಸೊ ಈ ವರ್ಷ ನಾವು ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು.
ವೃಂದದವರಿಗೆ ಶುಭೋದಯ. ಇಲ್ಲಿ ರಿಸಲ್ಟ್ನ ಅನಾಲಿಸಿಸ್ ಮಾಡ್ತಾ ಇದ್ದೀವಿ. ಏನಂತಂದ್ರೆ five eighty, five seventy four, five sixty four, five sixty eight. Okay, result ಎಲ್ಲರೂ ನೋಡುವಂಥದ್ದು ಅದೇನು ಬಂದಿದೆ, ಅದು ಯಾ ಎಷ್ಟು ಹಾರ್ಡ್ ವರ್ಕ್ ಇದೆ, ಎಷ್ಟು ಎಫರ್ಟ್ ಇದೆ, ಯಾರಿಗೂ ಕಾಣ್ತಿಲ್ಲ ಅದು. ಬಟ್ ರಿಸಲ್ಟ್ ಒಂದು marks difference, four marks difference just ಮಾತಾಡ್ತಿದ್ದೀವಿ. ಏನು ಅಂತಂದ್ರೆ ಒಂದು ಭತ್ತ, ಒಂದು ಭತ್ತದಲ್ಲಿ ನಾಗ ಜೊಳ್ಳು ಹುಡ್ಕೋತೇವಲ್ಲ, ಜೊಳ್ಳು, ಆ ಥರ ಹುಡ್ಕೊಂಡು ನಮ್ಮ ವಿದ್ಯಾರ್ಥಿಗಳು ಆ ಜೊಳ್ಳನ್ನ ನಾವು ಇವತ್ತು ಭತ್ತವಾಗಿ ಪರಿವರ್ತಿಸಿದೀವಿ. ಭತ್ತವಾಗಿ ಪರಿವರ್ತಿಸಿ ಇಡೀ ತಾಲೂಕಿನ ಮಟ್ಟದಲ್ಲಿ ಏನೊಂದು ಎರಡು ಮಾರ್ಕ್ ಮೂರು ಮಾರ್ಕ್ಸ್ ಡಿಫ್ರೆನ್ಸ್ ಆಗಿರ್ಬೋದು, ಆ ಎರಡು ಮೂರು ಮಾರ್ಕ್ಸ್ನ ಮುಂದಿನ ವರ್ಷದಲ್ಲಿ ಆ, ರಾಜ್ಯ ಮಟ್ಟ ಬೇಡ, ಸಾರಿ ಜಿಲ್ಲಾ ಮಟ್ಟ ಬೇಡ, ರಾಜ್ಯ ಮಟ್ಟದಲ್ಲೇ ಹೆಸರು ಮಾಡಬೇಕು ಅಂತ ನಾನು ಆಶಿಸ್ತೇನೆ. ಜೈ ಹಿಂದ್.
ನೋಡ್ಕೊಂಡ್ ಬಂದಿದ್ದೀನಿ. ಎಲ್ಲೂ ಈ ಥರ ಟೀಚರ್ಸು ತುಂಬ ಫ್ರೆಂಡ್ಲಿಯಾಗಿ ಎಲ್ಲರ ಜೊತೆನೂ ಮಿಂಗಲ್ ಆಗಿ ಹೆಂಗೆಂಗೆ ಹೇಳ್ಕೊಡ್ತಿದ್ರು ಅಂದರೆ, ಅವ್ರಿಗೆ ಕಲಿಯೋಕೆ ಇನ್ನೂ ಇಂಟ್ರೆಸ್ಟ್ ಬರಬೇಕು ಆ ಥರ ಹೇಳ್ಕೊಡ್ತಿದ್ರು. ನಮ್ಗೆ ಏನು ಡೌಟ್ ಇದ್ದರೂ ಎಲ್ಲನೂ ಹೇಳ್ಕೊಡೋರು.
ಅವ್ರಿಗೆಲ್ಲನೂ ನಾನು thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸು ಅಷ್ಟೇ, ನಮ್ಮ ಅಪ್ಪ ಅಮ್ಮ ಇಬ್ಬರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ಸಾರಿ.
ನನ್ನ ಉನ್ನತ ಮಾರ್ಕ್ಸ್ ಪಡೆಯೋಕ್ಕೆ ಕಾರಣ ಸರ್, ಪ್ರ ಪ್ರಾಂಶುಪಾಲ ಪ್ರಾಂಶುಪಾಲರಾದ ಮಂಜುನಾಥ್ ಸರು. ಅವ್ರು ಕೊಡೋಂಥ ಮೋಟಿವೇಶನು, ಪ್ರತಿಯೊಂದು ಸಬ್ಜೆಕ್ಟು ಆಗಿ ಎಲ್ಲ ಲೆಕ್ಚರರ್ಸ್ ಸಪ್ರೇಟ್ ಆಗೋದು, ಮತ್ತು ಅವರಿಂದನೇ ಮಾರ್ಕ್ಸ್ ಪಡೆಯೋಕ್ಕೆ, ಉನ್ನತ ಮಾರ್ಕ್ಸ್ ಪಡೆಯೋಕ್ಕೆ ಸಾಧ್ಯವಾಯಿತು. Thank you sir.
ತುಂಬಾ ಯಾವಾಗಲೂ ಅವಿನಾಶ್ ಸರ್ ಅಂತೂ ನಮಗೆ ಫ್ರೀ ಸಿಕ್ಕಿದಾಗೆಲ್ಲ ಸಿ ಎಸ್ ಓದಿ ಓದಿ ಅಂತ ಹೇಳ್ತಾ ಇರೋರು ಯಾವಾಗಲೂ. ಹಂಗೆ ಓದಿ ಓದಿ ಸಿ ಎಸ್ ಔಟ್ ಬಂದರು. ಮಂಜುನಾಥ್ ಸರ್ಗೆ thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
Sona ಕಾಲೇಜಿಗೆ ನೆಕ್ಸ್ಟ್ ಜಾಯಿನ್ ಸೆಕೆಂಡ್ ಪಿ ಯುಗೂ ಇಲ್ಲೇ ಕಂಟಿನ್ಯೂ ಮಾಡಬೇಕು ಅಂತ ಅನ್ನಿಸ್ತು. ತುಂಬ ಒಳ್ಳೆ ಲೆಕ್ಚರರ್ ಸಿಕ್ಕಿದ್ರು ಸಪೋರ್ಟಿವ್ ಆಗಿ. ಅದಾದಮೇಲೆ ಇನ್ನೊಂದು ವಿಚಾರ ಏನಂದರೆ, ಈ ಕಾಲೇಜ್ನ ಬಿಟ್ಬಿಟ್ಟು ಆ ಕಾಲೇಜಿಗೆ ಹೋಗಿರೋ ಎಷ್ಟೋ ಮಕ್ಕಳು ಟಾಪ್ ಸೆಕೆಂಡ್, ಟಾಪ್ ಥರ್ಡ್ ಇದ್ದವ್ರೆ, ನನ್ನಷ್ಟು ರಿಸಲ್ಟ್ ತೆಗಿಯೋಕ್ಕಾಗಿಲ್ಲ ಅಂತ ಸಾಕಿದ್ದಾರೆ ಪೇರೆಂಟ್ಸ್ ಎಲ್ಲರಿಗೂ. So thank you so much, lecturers.
ಹಾಗೂ ಪೋಷಕ ವೃಂದದವರೇ, ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನ ಪ್ರೀತಿಯ ಉಪನ್ಯಾಸಕ ವೃಂದದವರೇ, ಹಾಗೂ ಈ ಕಾಲೇಜಿನ ಫೌಂಡರ್ ಹಾಗೂ ಸೆಕ್ರೆಟರಿ ಹಾಗೂ ಕಮ್ ಪ್ರಿನ್ಸಿಪಲ್ ಆದಂತಹ ನನ್ನ ಪ್ರೀತಿಯ ಶ್ರೀಮಾನ್ ಮಂಜುನಾಥ್ ಸರ್ ಹಾಗೂ ವಿದ್ಯಾ ಮೇಡಮ್ ಅವರೇ, ಈ ಒಂದು ಸುಂದರ ಸಮಾರಂಭಕ್ಕೆ ಅತಿಥಿಯಾಗಿ ಆಗಮಿಸಿರುವಂತಹ ನಮ್ಮ ಈ ಕಾಲೇಜಿನ ತುಂಬ ವಿಶ್ವಾಸಿಗರು ಹಾಗೂ ನಮ್ಮ ನೆಚ್ಚಿನ ಸ್ನೇಹಿತರು ಆದಂತಹ ನಮ್ಮ ಪ್ರಸನ್ನ ಸರ್ ಅವರು. ನೋಡಿ, ಇವತ್ತಿನ ದಿನ ಟುಡೇ ಸ್ಪೆಷಲ್ ಡೇ. ಕಾರಣ ಇಷ್ಟೇ. ಏನಪ್ಪ ಕಾರಣ ಅಂದ್ರೆ, ನಮ್ಮ ಸಂಸ್ಥೆಯಲ್ಲಿ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇದನ್ನು ತುಂಬಾ ನಾವು ಪ್ರತಿಯೊಬ್ಬರು ಕೂಡ ಇದನ್ನ ನಾವು ಚಾಲೆಂಜ್ ಆಗಿ ತಗೊಂಡ್ವಿ. ಕಾರಣ ಏನೋ ಗೊತ್ತು ನಿಮಗೆ, ಆಗಿರೋಂಥ ಒಂದು ಸನ್ನಿವೇಶಗಳು, ಒಂದು ಸಂಸ್ಥೆಯ ಮೇಲೆ ಕಹಿ ಘಟನೆಗಳು, ಸಿಹಿ ಘಟನೆಗಳು ಇದ್ದಿದ್ದೆ. ಅದನ್ನ ನಾವು ಬದಿಗೊತ್ತಿ ನಮ್ಮ ಕೆಲಸದ ಕಡೆಗೆ ಮಾತ್ರ ನಾವು ನಮ್ಮ ಗಮನವನ್ನ ಕೊಡ್ಬೇಕಾಗುತ್ತೆ ಅಲ್ವಾ? ಏನಪ್ಪಾ ಅಂತ ಅಂದ್ರೆ, ನನ್ನ ನೆಚ್ಚಿನ ಉಪನ್ಯಾಸಕರು ಹಾಗೂ ಅದಕ್ಕೆ ಶ್ರಮಿಸಿದಂತ ಅವರ ಒಂದು ಮಾರ್ಗದರ್ಶನದಲ್ಲಿ ಶ್ರಮಿಸಿದಂತ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅಲ್ಲಿ ಇರಲಿ, ನಾವು ಒಳ್ಳೆ ರಿಸಲ್ಟ್ ಅನ್ನು ಇವತ್ತು ನಮ್ಮ ಕೆ ಆರ್ ಪೇಟೆ ತಾಲೂಕಿಗೆ ನಾವು ನೀಡಿದ್ದೀವಿ ಅಂತ ನಾನು ಹೆಮ್ಮೆಯಿಂದ ಪ್ರೌಢಾಗಿ ನಾನು ಹೇಳ್ಕೊತೀನಿ ಮಕ್ಕಳೇ. ಅರ್ಥ ಮಾಡ್ಕೊಂಡು. ಯಾಕಂದ್ರೆ ನಮ್ಮ ಅವಿನಾಶ್ ಸರ್ ಹೇಳ್ದಂಗೆ ನಾನು ಈಗ ಸೇರಿ ಒಂದು ಎಂಟು ಒಂಬತ್ತು ತಿಂಗಳಾಯ್ತು, ನನಗೆ ಹಿಂದಿನ ಅಷ್ಟು ಘಟನೆಗಳು ನನಗೆ ಗೊತ್ತಿಲ್ಲ. ನಮ್ಮ ಪ್ರಿನ್ಸಿಪಲ್ ಹೇಳಿದ್ರು ಒಂದಿನ. ಯಾಕಂದ್ರೆ ನಾವಿವತ್ತು ಯಾರು ಒಂದು ಮಕ್ಳುಗಳು ಅಲ್ಲಿಗೆ ಚೆನ್ನಾಗಿ ಹೋದ ಮಕ್ಕಳು ಅವ್ರು ಎತ್ಕೊಂಡು ಹೋದವ್ರೆ, ಅದು ಬೇರೆ ವಿಚಾರ ಬಿಡಿ. ನಮ್ಮಲ್ಲಿ ಇರೋಂಥ ಮಕ್ಳುಗಳನ್ನ ನಾವು ಒಂದು ಒಳ್ಳೆ ಫಸಲನ್ನ ನಾವು ತೆಗೆದು ಅವ್ರಿಗೆ ನೀರನ್ನ ಹಾಕಿ ಗೊಬ್ಬರವನ್ನ ಹಾಕಿ ಇವತ್ತು ಒಂದು ಎಮ್ಮರವಾಗಿ ನಾವು ನಿಮ್ಮ ಕೈಲಿ ಕೊಟ್ಟಿದ್ದೀವಿ ನಮ್ಮ ನೆಚ್ಚಿನ ಪೋಷಕರದವ್ರೆ. ಅರ್ಥ ನಾನು ಹೇಳ್ತಾ ಇರೋದು ನೋಡಿ, ಇವತ್ತು ನಾವು
ಇವತ್ತು ನಾವು ಬರೀ ಆರು ಜನಕ್ಕೆ ಮಾತ್ರ ಸನ್ಮಾನವನ್ನು ಮಾಡಿಕೊಂಡಿದ್ದೀವಿ. ಮುಂದಿನ ದಿನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ಇವತ್ತು ಎಷ್ಟು ಜನ ನಮ್ಮಲ್ಲಿ ದ್ವಿತೀಯ ಪಿ ಸಿ ಪಿ ಯು ಸಿಯನ್ನ ವ್ಯಾಸಂಗ ಮಾಡ್ತಾ ಇದ್ದಾರೆ, ಅವೆಲ್ಲರೂ ಕೂಡ ಆನರ್ ಮಾಡಬೇಕು. ಒಂದು ದೊಡ್ಡ ವೇದಿಕೆಯಲ್ಲಿ ನಾವು ಆನರ್ ಮಾಡ್ಬೇಕಂತ ನಾನು ದೇವರಲ್ಲಿ ನಾನು ಆಶಿಸ್ತೀನಿ. ಅರ್ಥ ಮಾಡ್ಕೊಂಡ್ರಾ? ಆಮೇಲೆ ಈಗ ನೀವು ನಿಮ್ಮ ಮುಂದಿನ ಫ್ಯೂಚರ್, ಈಗ ಏನಿದ್ದೀರಿ ಮಕ್ಕಳ, ನಿಮಗೆ ಮುಂದಿನ ಫ್ಯೂಚರ್ ಚೆನ್ನಾಗಿ ಇದೇ ರೀತಿ ನಮ್ಮ ಒಂದು ಸಂಸ್ಥೆ ಇಡೀ ಕರ್ನಾಟಕದಲ್ಲಿ ನಂಬರ್ ಒನ್ ಸಂಸ್ಥೆಯಾಗಿ ಬೆಳಿಬೇಕು. ಇದೇ ರೀತಿ ನಿಮ್ಮ ಸಪೋರ್ಟ್ ಒಳ್ಳೇದಾಗಲಿ. ಆ ದೇವರ ಭಗವಂತ ಶ್ರೀನಿವಾಸ ಎಲ್ಲರಿಗೂ ಆಯುಸ್ಸು ಆರೋಗ್ಯವನ್ನ ನೀಡಲಿ ಅಂತ ಹೇಳ್ತಾ ಈ ಎರಡು ಮಾತನಾಡಲು ನನಗೆ ಅವಕಾಶವನ್ನು.
ಸರ್ ಆ ಬದಲಾವಣ ಸರ್ ಸರ್ ಸಮಸ್ಯೆನೇ ಸರ್.
ಸರ್. ಲಚ್ಚ ಲೆಕ್ಚರ್ ಇಲ್ಲದೆ ಇದ್ರೆ ಸಂಸ್ಥೆ ಇದು ಮಾಡೋಕೆ ನಡ್ಸೋಕ್ಕಾಗೋದಿಲ್ಲ.
ಇವತ್ತೇನು ಸರ್, ಪಿ ಎಚ್ ಡಿ ಮಾಡಿ ಎಂ ಸಿ ಮಾಡಿ ಮೂರು ಮೂರು ಬರೀ ಒಂದು ಆ್ಯಡ್ ಕೊಟ್ಟರೆ ನೂರೈವತ್ತು ಜನ ಬಂದು ಕಾಲೇಜ್ ಹತ್ರ ನಿಂತ್ಕೊತಾರೆ. ಅವ್ರು ಏನು ಅದಕ್ಕೆ ಏನು ಲೆಕ್ಚರ್ ಇಲ್ಲ. ಈಗಲೂ ಅದೇ ಮಾತಾಡೋದು ಸರ್, ಬೇಜಾರಾಯ್ತದೆ ಸರ್. ಒಂದು ಸರ್ ಒಂದು ಮಾತಾಡಲ್ಲ ಸರ್, ನಿಮ್ಮನೆ ಊಟ ಮಾಡೋಕ್ಕೆ ತಟ್ಟೆ ಕೊಡ್ತಿಲ್ಲ, ಊಟ ಮಾಡಬೇಕು, ಊಟದ ತಟ್ಟೆ ಅಂತ ಅನ್ನೋದಲ್ಲ ಸರ್. ಏನಕ್ಕ ಬೇಜಾರು ಮಾಡ್ಕೊಬೇಡಿ, ಮಾತು ಯಾಕೆ ಬರ್ತೀನಿ ಸರ್.
ಅಲ್ಲ, ಸತ್ಯ ಸತ್ಯ.
ಐನೂರ ಎಂಬತ್ತು ಅಂಕಗಳನ್ನ ಗಳಿಸಿ ನಮ್ಮ ಸಂಸ್ಥೆಗೆ ಕೀರ್ತಿಯನ್ನ ತಂದಿರತಕ್ಕಂತಹ ಪೂರ್ವಿಕಾರವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ತಿಳಿಸುತ್ತೇನೆ.
ಮ್ಯಾಮ್, ನೀವು
ಹಾಗೆ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂತಹ ಶ್ರೇಯಸ್ ರವರಿಗೂ ಕೂಡ ಐನೂರ ಎಪ್ಪತ್ತ ಆರು ಅಂಕಗಳನ್ನ ತೆಗೆದು ತೆಗೆಯುವುದರ ಮೂಲಕ ಹಾಗೂ ಭೌತಶಾಸ್ತ್ರದಲ್ಲಿ
ಏ ಹಾಕೊಳಪ್ಪ ಎಲ್ಲರೂ ಒಂದು.
ಎಪ್ಪತ್ತ ನಾಲ್ಕು ಆರ್ನೂರಕ್ಕೆ ತುಂಬು ಹೃದಯದ ಅಭಿನಂದನೆಗಳು.
ಸರಿ
ಹಾಗೆ ಮತ್ತೋರ್ವ ವಿದ್ಯಾರ್ಥಿ ಅತಿ ಹೆಚ್ಚು ಅಂಕಗಳನ್ನ ಪಡೆಯುವುದರ ಮೂಲಕ ಕಾಲೇಜಿಗೆ ಕೀರ್ತಿ ತಂದಿರತಕ್ಕಂತಹ ಆ, ಗಣಿತಶಾಸ್ತ್ರದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದಿರ್ತಕ್ಕಂತಹ ವಿದ್ಯಾರ್ಥಿ, ಅಭಿನಂದನೆಗಳು. ಶರಣ್ ಶೆಟ್ಟಿರವರು, ಇವರು ಕೂಡ ಕಂಪ್ಯೂಟರ್ ಸೈನ್ಸ್ನಲ್ಲಿ ನೂರಕ್ಕೆ ನೂರು ಅಂಕಗಳನ್ನ ಗಳಿಸಿದ್ದಾರೆ.
ಸರ್, ಈ ಕಡೆ ಬನ್ನಿ ಸರ್. ಈ ಕಡೆ ಬನ್ನಿ. ಮಧ್ಯದಲ್ಲಿ ನಿಂತ್ಕೋ ಚರಣ.
ಹೌದು, ಜೋಡಿಸಿ ಮನವಿ ಮಾಡ್ತೀನಿ ಸರ್. ಈ ಸಂಸ್ಥೆ ಬೆಳೆಸೋಣ ಸರ್, ಉಳ್ಸೋಣ. ಇಂಥ ಕಾಲೇಜ್ ನಮ್ಮ ತಾಲೂಕಿಗೆ ಬೇಕು. ಈಗ ಸರ್, ನನಗೆ ಹತ್ತು ವರ್ಷದಿಂದ ಈ ಒಡನಾಟ ಐತಲ್ಲ, ಕೆಲವು ಪೇರೆಂಟ್ಸ್ ಹಳಬರು ಕೇಳ್ಕೊಣ, ನೈಟ್ ಆ್ಯಂಡ್ ಡೇ ಕ್ಲಾಸ್ ಮಾಡೋದು ತೋರಿಸ್ಕೊಟ್ಟದೆ ಸ್ಕಾಲರ್ಸ್ ಅಂತ ಹೇಳಿದ್ರು. ದಯಮಾಡಿ ಈ ವಿಚಾರದಲ್ಲಿ ನಾನು ಉದ್ದೇಶವಾಗಿ ಮಾತಾಡಿದ್ರೆ ತಪ್ಪಾಗಿ ಕ್ಷಮಿಸ್ಬೇಕು. ಇಡೀ ನಮ್ಮ ಶಿಕ್ಷಕ ವರ್ಗದವರು ಈ ಮಟ್ಟಕ್ಕೆ ಸರ್, ಒಂದು ಯಾರೇ ಜಸ್ಟ್ ಇಲ್ಲ, ಒಂದು ಪೇ ಇದಿಲ್ಲ. ದಯಮಾಡಿ ಆ ಮಟ್ಟಕ್ಕೆ ಎಜುಕೇಶನ್ ಇಷ್ಟು ಪ್ರಿನ್ಸಿಪಾಲ್ಗಿಂತ ಹೆಚ್ಚು ಸಹಕಾರ ಎಲ್ಲ ಟೀಚರ್ಸು ವರ್ಗದವರು. ದೇವರಾಣ ಅವ್ರಿಗೆ ಕೈಯ ಮುಗಿಬೇಕು. ಒಂದು ಚೂರು ಭಿನ್ನ ಮತ ಇಲ್ದೇನೆ ಅವರ ಅವರ ಮನೆಗಳು ಎಷ್ಟೇ ಕಷ್ಟ ಸುಖ ಇದ್ರು ಸಹ ತುಂಬ ಧನ್ಯವಾದವನ್ನು ಹೇಳ್ತಾ, ಇದೇ ಥರ ಸಹ ಮುಂದಿನ ಫ್ಯೂಚರ್ಲಿ ಸರ್ ಏನೇ ಒಂದು ಸಣ್ಣ ಪುಟ್ಟ ದ್ವೇಷ ಬರ್ಬೋದು, ಒಂಚೂರು ಸಣ್ಣ ಪುಟ್ಟ ವ್ಯತ್ಯಾಸ ಬರ್ಬೋದು, ಎಲ್ಲ ಸಹಕಾರ ಮಾಡ್ಬೇಕು ಸರ್. ನೆಕ್ಸ್ಟ್ ಮಕ್ಳುಗಳಿಗೆ ಫ್ಯೂಚರ್ಗೆ ಇದಾಗಬೇಕು.